Da Ra Bendre ಅವರು ಬರೀತಿದ್ರು. ಅವ್ರು ಬರೆದಿದ್ದನ್ನು ಅವ್ರ ಮುಂದೆ ಹೆಂಡ್ತಿ ಮುಂದೆ ಅಂದ್ರೆ ಗೆಳತಿ ಅಂಥೇಳಿ ಆಕಿನ ಮುಂದೆ ಇಡ್ತಿದ್ರು.
ಹ್ಞೂ
ಆಕಿ ಹಿಂಗೆ ನೋಡ್ಕೊಂಡು ಹಾಂ ಇದು ಸರಿ ಅದ ಅಂತ ಹೇಳ್ಬಿಡ್ತಿದ್ರು.
ಹಾಂ ಹಾಂ
ಆವಾಗ ಅದನ್ನು ಮುಂದೆ ಅವರು ಪುಣಾದಿಂದ ರಾಣೆಬೆನ್ನೂರು ಹೋಗ್ಲಿಕ್ಕೆ ಅಂಥೇಳಿ ಹೊರಟಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆ ಟೈಮಲ್ಲಿ ಧಾರವಾಡಕ್ಕೆ ಬಂದಮೇಲೆ ಅವರಿಗೆ ಅವು ಎರಡು ಮಕ್ಕಳು ತೀರ್ಕೊಂಡಿದ್ದು ನೆನಪಾಗಿ, ಈಗ ನಂದು ಈ ಮಗುನೂ ತೀರ್ಕೊಂಡಿದ್ದಿತ್ತಂತಂದ್ರೆ ನನ್ನ ಹೆಂಡತಿ ಸಮಾಧಾನ ನಾ ಹೆಂಗೆ ಮಾಡಬೇಕು ಅಂತ ಕಲ್ಪನೆ ಬಂದು ಕವಿತೆ ಬರೆದು ಬಿಟ್ಟರು.
ಹ್ಞೂ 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 ಹ್ಞೂ
ಆ್ಯಕ್ಚುಲ್ ಅಲ್ಲಿ ಜಗಕ್ಕೆ ಹೋಗಿ ನೋಡಿದ್ರ ಅಂತಂದ್ರೆ ಅದು ತೀರ್ಕೊಂಡು ಅದನ್ನು ಹೆಣ ಇಟ್ಕೊಂಡನ್ನು ಕೂತಿದ್ರು ಅವರು.
ಹ್ಞೂ
ನೀ ಹಿಂಗ ನೋಡಬ್ಯಾಡ ನನ್ನ, ನೀ ಹಿಂಗ ನೋಡಿದರೆ ನನ್ನ ತಿರುಗಿ ನಾ ಹ್ಯಾಂಗ ನೋಡಲೇ ನಿನ್ನ. ಇಬ್ಬನಿ ತೊಳೆದರು ಹಾಲು ಮೆತೀದ ಕವಳ ಕಂಟಿಯ ಹಣ್ಣು, ಹೊಳೆ ಹೊಳೆವ ಹಾಂಗ.
ನಾವು ಮಕ್ಕಳು ಅವಾಗಿನ ಮಕ್ಕಳು ಶಾಲೆಗೆ ಬರೋ ಹುಡುಗರು ದೊಡ್ಡವ್ರು ಇರ್ತಿದ್ರು.
ಹ್ಞೂ
ಮತ್ತು ಟೀಚರು ಮತ್ತು ಅವರು ಫರಕ್ ಕಾಣ್ಬೇಕಂತ ಹೇಳಿ ಅವರಿಗೆ ಡ್ರೆಸ್ ಎಲ್ಲ ಅದನ್ನು ಎತ್ರನ್ ಚಪ್ಪಲಿ ಕೋಲು ಇದನ್ನು ಅವ್ರದ್ದೇ ಇದ್ದ ಡ್ರೆಸ್.
ಹಾಂ, ಈಗ ಅವ್ರದ್ದೇ ಡ್ರೆಸ್ ಇದು. ಜ್ಞಾನಪೀಠ ಪ್ರಶಸ್ತಿ ತೊಗೊಳಕ್ಕೆ ಹೋಗ್ಬೇಕಾದ್ರೆ ಈ ಮನೆ ಕಳ್ಳತನ ಆಗಿತ್ತಂತೆ, ಅದು ನಾನು ಕೇಳ್ಪಟ್ಟಿದ್ದೇನೆ, ಅದು ಸತ್ಯನಾ ಮೇಡಮ್? ಹ್ಞೂ ಹ್ಞೂ
ಹೌದು ಸತ್ಯ. ಯಾಕಂದ್ರೆ ಅದನ್ನು ಅವರಿಗೆ ಜ್ಞಾನಪೀಠ ಪ್ರಶಸ್ತಿ ಸಿಕ್ಕ್ಯದ, 50 ಲಕ್ಷ 50,000 ರೂಪಾಯಿ ಸಿಕ್ಕ್ಯದ ಅಂದ ಕೂಡಲೇ ಇದನ್ನು ಜೈಲಿನಲ್ಲಿ ಅವರೆಲ್ಲ ಯಾರು ಇದನ್ನು ಇರ್ತಾರ ಕೈದಿಗಳು, ಅವರಿಗೆ ಇವರು ಇದನ್ನು ಟ್ರೈನಿಂಗ್ ಕೊಡಲಿಕ್ಕೆ ಕಲಿಸ್ಲಿಕ್ಕೆ ಶುರು ಮಾಡಿದರು.
ಅದಾದ ನಂತರ ಅಲ್ಲಿ ಜೈಲಲ್ಲಿ ಏನು ಮಾಡ್ತಾ ಇದ್ರು ಅಂತ ಗೊತ್ತು? ಕೈದಿಗಳು. ಹಾಂ ಹ್ಞೂ. ಆತ್ಮೀಯ ವೀಕ್ಷಕರೇ, ನಾನೀಗ ದೇಶದ ಅತ್ಯುನ್ನತ ಸಾಹಿತ್ಯ ಪ್ರಶಸ್ತಿ ಜ್ಞಾನಪೀಠ ಪ್ರಶಸ್ತಿಯನ್ನು ಕನ್ನಡಕ್ಕೆ ತಂದುಕೊಟ್ಟಂತಹ ಸಾಧನಕೇರಿಯ ಸಾಧಕ ವರಕವಿ ಅಂಬಿಕಾತನಯ ದತ್ತ ಶ್ರೀ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆಯವರ ಮನೆ ಬಳಿ ಇದ್ದೇನೆ. ಇಲ್ಲಿ ಕಾಣ್ತಾ ಇದೆಯಲ್ಲ, ಇದೇ ಶ್ರೀ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಅಂದರೆ ದರಾ ಬೇಂದ್ರೆಯವರ ಮನೆಯಾಗಿದೆ. ಈ ಮನೆ ಹೆಸರನ್ನು ಶ್ರೀಮಾತಾ ಅಂತ ಇಟ್ಟಿದ್ದಾರೆ. ಯಾಕೆಂದರೆ ದರಾ ಬೇಂದ್ರೆಯವರು ಪಾಂಡಿಚೇರಿಯ ಶ್ರೀಮಾತಾ ಹಾಗೂ ಅರಬಿಂದೋರವರಿಂದ ತುಂಬ ಪ್ರಭಾವಿತರಾಗಿದ್ದರು. ಹಾಗಾಗಿ ಈ ಮನೆಗೆ ಶ್ರೀಮಾತಾ ಅಂತ ಹೆಸರಿಟ್ಟಿದ್ದಾರೆ. ನಾವೀಗ ಈ ಮನೆಯ ಒಳಗಡೆ ಹೋಗೋಣ. ಸೊ ನೀವು ಇಲ್ಲಿ ಕಾಣ್ತಾ ಇದ್ದೀರಲ್ಲ, ಇದು ದರಾ ಬೇಂದ್ರೆಯವರ ಮನೆ. ಬಂಧುಗಳೇ, ಧಾರವಾಡ ಜಿಲ್ಲೆ ಒಂದು ಅರೆಮಲೆನಾಡು ಜಿಲ್ಲೆಯಾಗಿದೆ. ಈ ಜಿಲ್ಲೆಯಲ್ಲಿ ಬರುವಂಥ ತಾಲೂಕುಗಳಾದ ಧಾರವಾಡ, ಕಲಘಟಗಿ ಮತ್ತು ಅಳ್ನಾವರ ತಾಲೂಕುಗಳು ಮಲೆನಾಡು ತಾಲೂಕುಗಳಾದರೆ, ನವಲಗುಂದ ಹಾಗೂ ಕುಂದಗೋಳ ತಾಲೂಕುಗಳು ಬಯಲುಸೀಮೆ ತಾಲೂಕುಗಳಾಗಿವೆ. ಸೊ ನಾವಿಲ್ಲಿ ಏನು ಕಾಣ್ತಾ ಇದ್ದೀರಲ್ಲ, ಈ ಮನೆ ಅಪ್ಪಟ ಸಾಂಪ್ರದಾಯಿಕ ಮಲೆನಾಡ ಶೈಲಿಯ ಹಂಚಿನ ಮನೆಯಾಗಿದೆ. ಸೊ ಇದೇ ಮನೆಯಲ್ಲಿ ವರಕವಿ ದರಾ ಬೇಂದ್ರೆಯವರು ಬಾಳಿ ಬದುಕಿ ಕನ್ನಡಕ್ಕೆ ಅತಿ ದೊಡ್ಡ ಕೊಡುಗೆಯನ್ನು ನೀಡಿ ಹೋಗಿದ್ದಾರೆ. ಇಲ್ಲಿ ದಿನನಿತ್ಯವೂ ನೂರಾರು ಕಾಲೇಜು ವಿದ್ಯಾರ್ಥಿಗಳು, ಸಾಹಿತ್ಯ ಆಸಕ್ತರು ಬಂದು ಭೇಟಿ ನೀಡಿ ದರಾ ಬೇಂದ್ರೆಯವರು ಬಳಸಿದಂಥ ವಸ್ತುಗಳನ್ನು, ಅವರಿಗೆ ಸಿಕ್ಕಂಥ ಪ್ರಶಸ್ತಿಗಳನ್ನು ಹಾಗೂ ಅವರು ಓಡಾಡಿದ ಜಾಗಗಳನ್ನು ನೋಡಿ ಕಣ್ತುಂಬಿಕೊಂಡು ಖುಷಿಯಿಂದ ಹೋಗ್ತಾರೆ.
ಇನ್ನು ಯಾಕ ಬರಲಿಲ್ಲವ್ವ ಹುಬ್ಬಳ್ಳಿಯವ, ವಾರದಾಗ ಮೂರು ಸರ್ತಿ ಬಂದು ಹೋಗವ.
ಸೊ ಬನ್ನಿ, ಆ ಬೇಂದ್ರೆ ಅಜ್ಜವರ ಮನೆಯ ಒಳಗಡೆ ಹೋಗೋಣ. ಮೇಡಮ್ ನಮಸ್ಕಾರ. ಸೊ ಈ ಮನೆ ತುಂಬ ನೀವು ನೋಡ್ಬೋದು, ದರಾ ಬೇಂದ್ರೆಯವರು ಬಳಸಿದಂಥ ವಸ್ತುಗಳನ್ನು, ಹಾಗೆ ಅವರಿಗೆ ಸಿಕ್ಕಿದಂಥ ಪ್ರಶಸ್ತಿಗಳನ್ನು, ಜೊತೆಗೆ ಅವರು ಬರೆದಂಥ ಪುಸ್ತಕಗಳನ್ನು ಇಟ್ಟಿರೋದನ್ನು.
ನೀ ಯಾಕ ಬರಲಿಲ್ಲವ್ವ ಹುಬ್ಬಳ್ಳಿಯವ, ವಾರದಾಗ ಮೂರು ಸರ್ತಿ ಬಂದ ಹೋಗವ. ಭಾರಿ ಜರದ ಭಾರಿ ಧೂಮ.
ಸೊ ಇಲ್ಲಿ ನಮ್ಮ ಪುಣ್ಯಕ್ಕೆ, ನಮ್ಮ ಅದೃಷ್ಟಕ್ಕೆ ದರಾ ಬೇಂದ್ರೆಯವರ ಮೊಮ್ಮಗಳಾದ ಪುನರ್ವಸು ಮೇಡಮ್ ನಮ್ಮ ಜೊತೆ ಇದ್ದಾರೆ. ನಮಸ್ಕಾರ ಮೇಡಮ್. ಸಾಮಾನ್ಯವಾಗಿ ಯಾರು ಜೊತೆನೂ ನಿಮ್ದು ಇಂಟರ್ವ್ಯೂ ಇಲ್ಲ, ಎಲ್ಲೂ ಇಂಟರ್ವ್ಯೂ ಕೊಟ್ಟದ್ದಿಲ್ಲ, ಕೊಡೋದಿಲ್ಲ.
ಕೊಡೋದೂ ಇಲ್ಲ.
ನಾನು ಭಾಳ ಸಲ ಪ್ರಯತ್ನ ಪಟ್ಕೊಂಡು ಕೊನೆಯಲ್ಲಿ ಸಕ್ಸಸ್ ಆಗಿದ್ದೇನೆ. ಸೊ ತಮ್ಮ ಅಮೂಲ್ಯ ಸಮಯವನ್ನು ನಮಗೆ ನೀಡಿದ್ದಕ್ಕಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ ಮೇಡಮ್.
ನಾನು ದ ರಾ ಬೇಂದ್ರೆ ಅವರು ಹಿರಿಯ ಮಗ ಪಾಂಡುರಂಗ ಬೇಂದ್ರೆ ಅವ್ರ ಮಗಳು ಪುನರ್ವಸು ಬೇಂದ್ರೆ,
ಪುನರ್ವಸು ಬೇಂದ್ರೆ ನಾಲ್ಕನೇ ಮಗ.
ನಾಲ್ಕನೇ ಮಗ.
ಹಾಂ, ಅಷ್ಟು 9 ಜನ ಮಕ್ಕಳು ಬೇಂದ್ರೆ ಅವರಿಗೆ. ಅದರಲ್ಲಿ 6 ಜನ ತೀರ್ಕೊಂಡಿರ್ತಾರೆ, 3 ಜನ ಇದ್ದಾರೆ ಈಗ, ಈಗಲೂ ಇದ್ದಾರೆ ಮೇಡಮ್.
ಇಲ್ಲ, ಈಗ ಬರೇ ಮಗಳಷ್ಟೇ ಇದ್ದಾಳೆ, ಒಂದೇ ಮಗಳು ಮಂಗಲ ಬೇಂದ್ರೆ.
ಹಾಂ, ಮಗಳಷ್ಟೇ. ಯಾವ ಹೆಸರೇನು ಮೇಡಮ್?
ಅಂದರೆ ಈಗಿಂದ ಮಂಗಲ ಕುಲಕರ್ಣಿ,
ಮಂಗಳ ಕುಲಕರ್ಣಿ. ಎಲ್ಲಿದ್ದಾರೆ ಈಗ ಅವರು?
ಔರಂಗಾಬಾದ್, ಮಹಾರಾಷ್ಟ್ರ.
ಔರಂಗಾಬಾದಲ್ಲಿದ್ದಾರೆ ಅವರಷ್ಟೇ. ಹಾಂ ಹಾಂ. ಮೊಮ್ಮಕ್ಕಳು ಎಷ್ಟು ಜನ ಮೇಡಮ್ ಟೋಟಲ್ ಈಗ?
ಮೊಮ್ಮಕ್ಕಳು 7 ಜನ ಮೊಮ್ಮಕ್ಕಳು.
7 ಜನ ಮೊಮ್ಮಕ್ಕಳು ನೀವು ಸೇರಿ. ಎಷ್ಟು ಜನ ಗಂಡು, ಎಷ್ಟು ಜನ ಹೆಣ್ಣು?
3 ಜನ ಗಂಡು, 4 ಜನ ಹೆಣ್ಣು.
ಹಾಂ, ಅವರೆಲ್ಲ ಎಲ್ಲಿರ್ತಾರೆ?
ನಾನಿರೋದಿಲ್ಲೇ, ಮತ್ತೊಬ್ಬರು ಇರೋದು ಸೌದಿ ಅರೇಬಿಯಾ, ಮತ್ತೊಬ್ಬ ಇಬ್ಬರು ಪೂನಾ, ಇಬ್ಬರು ಔರಂಗಾಬಾದ್, ಒಬ್ಬವ ಅಮೇರಿಕ.
ಹಾಂ ಹಾಂ ಹ್ಞೂ ಹ್ಞೂ. ದರಾ ಬೇಂದ್ರೆಯವರು ಕನ್ನಡ ನಾಡು ಕಂಡ ಅತಿ ದೊಡ್ಡ ಸಾಹಿತಿ. ಈಗ ಅವ್ರ ಕುಟುಂಬದಲ್ಲಿ ಯಾರಾದರೂ ಸಾಹಿತ್ಯ ಕೃಷಿಯನ್ನು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದಾರಾ?
ಯಾರಿಲ್ಲ
ಯಾರಿಲ್ಲ. ವಾಮನ್ ಬೇಂದ್ರೆಯವರು ಅದನ್ನು ಮುಂದುವರಿಸ್ಕೊಂಡು ಹೋಗಿದ್ದರು.
ಬರೀತಿದ್ರು.
ನೀವು ಕಂಡ ಹಾಗೆ ಬೇಂದ್ರೆಯವರ ಬಗ್ಗೆ ಹೇಳ್ತೀರಾ? ನೀವು ಇದೇ ಮನೇಲಿ ಹುಟ್ಟಿದ್ರಾ ದರಾ ಬೇಂದ್ರೆಯವರು?
ಇಲ್ಲ, ಅವರಿಲ್ಲೇ ಗಾಂಧಿ ಚೌಕ್ ಒಳಗೆ ಕಾಮನ್ ಕಟ್ಟೆ ಅಂತಿದೆ, ಅಲ್ಲೇ ಹುಟ್ಟಿರೋದು.
ಹಾಂ, ಅಲ್ಲಿ ಹುಟ್ಟಿದ್ದು. ಹಾಂ, ಈ ಮನೇಲಲ್ಲ.
ಈ ಮನೆಯೊಳಗಲ್ಲ.
ಹಾಂ.
ಈ ಮನೆ ಅವರಿಗೆ 1929ನೇ ಇಸ್ವಿಗೆ ಅವ್ರ ಚಿಕ್ಕಪ್ಪ ಅವ್ರು ಗಿಫ್ಟ್ ಮಾಡಿದ್ದು, ದಾನ ಮಾಡಿದ್ದು.
ಓ, ಈ ಮನೆ ಗಿಫ್ಟ್ ಮಾಡಿದ್ದಿದ್ದು. ಹಾಂ, ಅವರು ಎಲ್ಲಿ ಹೈಸ್ಕೂಲ್ ಶಿಕ್ಷಣವನ್ನು ಮುಗಿಸಿದ್ದು? ಕನ್ನಡ
ಅವ್ರ ಹೈಸ್ಕೂಲ್ ಶಿಕ್ಷಣ ವಿದ್ಯಾರಣ್ಯ ಹೈಸ್ಕೂಲು, ಮೊದಲಿಂದ ವಿಕ್ಟೋರಿಯಾ ಹೈಸ್ಕೂಲು ಧಾರವಾಡದಲ್ಲಿ.
ವಿದ್ಯಾ, ಹಾಂ, ಇಲ್ಲಿ ಧಾರವಾಡದಲ್ಲಿ ಹೈಸ್ಕೂಲ್ ಶಿಕ್ಷಣವನ್ನು ಮುಗಿಸಿರ್ತಾರೆ. ಅದಾದ ನಂತರ ಅವರಿಗೆ ಸಾಹಿತ್ಯ ಆಸಕ್ತಿ ಎಲ್ಲಿಂದ ಪ್ರಾರಂಭ ಆಯಿತು? ಹೇಗೆ, ಯಾವುದು ಪ್ರೇರಣೆ ನೀಡ್ತು?
ಅವ್ರು ಹುಟ್ಟುತ್ತಾನು ಇದನ್ನಿತ್ತು ಸಾಹಿತ್ಯದ ಆಸಕ್ತಿ.
ಹಾಂ ಹಾಂ, ಹುಟ್ತಾನೆ ಇತ್ತು.
ಹಂಗಾಗಿನ ಅವರು ಇದನ್ನು ಮಹಾಕಾವ್ಯ ಔದುಂಬರ್ ಗಾಥೆ ಅಂತೇಳಿನ ಬರ್ದಾರ.
ಹಾಂ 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 ಹಾಂ.
ಯಾಕಂದ್ರೆ ಔದುಂಬರ್ ಗಿಡಕ್ಕೆ ಹಣ್ಣಾಗಿ ಹೂವಾಗಿ ಹಣ್ಣಾಗೋದಿಲ್ಲ, ಒಮ್ಮೆಲೆ ಹಣ್ಣಾಗ್ಬಿಡ್ತದೆ.
ಹ್ಞೂ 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 ಹ್ಞೂ
ಅದೇ ರೀತಿ ಇವರೇ ಹುಟ್ಟುತ್ತಾನ ಕವಿ ಇರೋದ್ರಿಂದ ಇವರು ಅದು ಔದುಂಬರ್ ಗಾಥೆ ಅಂಥೇಳಿ ಮಹಾಕಾವ್ಯ ಬರೆದ್ರು.
ಹ್ಞೂ. ಈ ಮನೆಗೆ ಯಾವಾಗ ಬಂದಿದ್ದು ಮೇಡಮ್?
1929.
1929ರಲ್ಲಿ ಬಂದದ್ದು. ದರಾ ಬೇಂದ್ರೆಯವರು ಹುಟ್ಟಿದ್ದು 1896 ಜನವರಿ 31ರಂದು.
1896 ಜನವರಿ 31.
ಹಾಂ ಹಾಂ ಹಾಂ.
ಇದು ಹಿಂದೂ ಪದ್ಧತಿ ಪ್ರಕಾರ ಗುರು ವದ್ಯ ಪ್ರತಿಪದ, ನಿಮ್ಮ ಭಾರತ್ ಹುಣ್ಣಿಮೆ ಆಗಿದ್ದ ಮಾರನೇ ದಿವಸ.
ಈ ಮನೆಗೆ ಶ್ರೀಮಾತಾ ಅಂತ ಹೆಸರಿಟ್ಟಿದ್ದಾರೆ. ಅಲ್ಲಿ ಹೊರಗಡೆನೂ ಬರ್ದಾರೆ, ಇಲ್ಲೂ ಬೋರ್ಡ್ ಹಾಕಿದ್ದಾರೆ. ಅದು ಏನು ವಿಶೇಷ ಹಿನ್ನೆಲೆ ಏನು? ಬೇಂದ್ರೆಯವರು ಇಟ್ಟಿದ್ದ ಹೆಸರು?
ಅವ್ರು ಹೌದು, ಅವರು ಮೊದಲಿಂದ ಅಂತಂದ್ರೆ ಅವರು ಲಲಿತಾ ಸಹಸ್ರ ಓದ್ತಿದ್ರು.
ಹಾಂ. ಹ್ಞೂ
ಅದರೊಳಗೂ ಶ್ರೀಮಾತಾ ಅಂಥೇಳಿ ಬರ್ತದೆ.
ಹ್ಞೂ
ಪ್ಲಸ್ ಪಾಂಡಿಚೇರಿ ಅವರು ಮದರು ಮತ್ತು ಅರವಿಂದ ಮದರ್ ಅವ್ರ ಹೆಸರು ಶ್ರೀಮಾತಾ.
ಹ್ಞೂ ಹ್ಞೂ ಹ್ಞೂ.
ಹಂಗಾಗಿ ಅವರಿಬ್ರದ್ದು ಪ್ರೇರಣೆದಿಂದ ಅವ್ರ ಈ ಮನೆ ಹೆಸರು ಶ್ರೀಮಾತಾ ಅಂತ ಬರೆದ್ರು.
ಶ್ರೀಮಾತಾ ಅಂತ ಇಟ್ಟರು. ಆಧ್ಯಾತ್ಮಿಕ ಒಲವಿತ್ತ ಬೇಂದ್ರೆ ಅವರಿಗೆ ನೀವು ಕಂಡ ಹಾಗೆ?
ತುಂಬ.
ಹಾಂ, ಅವರ ಸಾಹಿತ್ಯ ಕೃಷಿಯಲ್ಲೂ ನಾವು ಕೆಲವೊಂದು ನೋಡ್ಬೋದು.
ಹೌದು, ಅವ್ರ ಆಧ್ಯಾತ್ಮಿಕ ಪ್ರಭಾವದ ಭಾಳ ಅದ.
ಹಾಂ. ಅದಾದ ನಂತರ ಅವ್ರದ್ದು ಮದುವೆ ಆಗ್ತದೆ ಹುಬ್ಬಳ್ಳಿಯಲ್ಲಿ 1919ರಲ್ಲೇ ಆಗ್ತದೆ. ಲಕ್ಷ್ಮೀ ಮೇಡಮ್ ಜೊತೆ ಆಗ್ತದೆ. ಅವರು ನಿಮ್ಮ ಅಜ್ಜಿ.
ಹೌದು.
ನಿಮ್ಮ ಅಜ್ಜಿಯನ್ನು ನೋಡಿದ್ರ ನೀವು?
ಇಲ್ಲ, ನಾನು 2 ವರ್ಷ ಏನು 3 ವರ್ಷ ಇದ್ದೆ, ಆವಾಗ ತೀರ್ಕೊಂಡ್ರು ಅವ್ರು.
ಹಾಂ ಹಾಂ, ತೀರ್ಕೊಂಡಿದ್ರು, ನೆನಪಿಲ್ಲ.
ಹಂಗಾಗಿ ನನಗೆ ಅವ್ರದ್ದೇನು ನೆನಪಿಲ್ಲ.
ಅವ್ರ ಫೋಟೋ ಅಲ್ಲಿ ನಾವು ಕಾಣ್ಬೋದು.
ಹೌದು,
ಅದು ಅವ್ರ ಒರಿಜಿನಲ್ ಫೋಟೋನಾ?
ಒರಿಜಿನಲ್ ಅಲ್ಲ, ಆವಾಗ ಏನೋ ಫೋಟೋಸೇ ಇರಲಿಲ್ಲ. ಅವ್ರು ಯಾರೋ ಡ್ರಾಯಿಂಗ್ ಮಾಡಿ ತೆಗೆದು ಕೊಟ್ಟಿದ್ದು.
ಹಾಂ ಹಾಂ ಹಾಂ. ಡ್ರಾಯಿಂಗ್ ಮಾಡಿ ತೆಗೆದುಕೊಟ್ಟದ್ದು. ನೋಡಿ, ಫೋಟೋ ನಿತ್ಯ ಹೂವಿನ ಮಾಲೆಯನ್ನು ಹಾಕಿರ್ತಾರೆ. ಅವ್ರದ್ದು ಸಂಸಾರ ಹೇಗಿತ್ತು, ಒಡನಾಟ ಹೇಗಿತ್ತು, ಗಂಡ ಹೆಂಡತಿ ಸಂಬಂಧ? ನೀವು ಹಿರಿಯರಿಂದ.
ಸಖಿ ಸಖಿ ಅಂಥೇಳಿ ಅಂತಿದ್ರು ಅವರು.
ಹಾಂ ಹಾಂ ಹಾಂ, ಯಾರಿಗೆ?
ಯಾವಾಗಲೂ ಹೆಂಡ್ತಿಗೆ ಹೆಂಡ್ತಿ ಅಂತಿದ್ದಿಲ್ಲ, ಸಖಿ ಗೆಳತಿ ಅಂಥೇಳಿ ಅಂತಿದ್ರು.
ಹಾಂ ಹಾಂ. ಓ, ಗೆಳತಿ ಅಂತಲೇ ಟ್ರೀಟ್ ಮಾಡ್ತಾರೆ, ಆ್ಯಸ್ ಎ ಫ್ರೆಂಡಾಗಿ ಟ್ರೀಟ್ ಮಾಡ್ತಾಯಿದ್ರು.
ಹಾಂ,
ಹಾಂ ಹಾಂ. ಅವ್ರು ಏನು ಎಜುಕೇಷನ್ ಮಾಡ್ಕೊಂಡಿದ್ರು?
ಅವ್ರನ್ನ ಏನು ಇದನ್ನಿಲ್ಲ, ಅಕ್ಷರ ಜ್ಞಾನನೇ ಇಲ್ಲ ಅವರಿಗೆ.
ಓ, ದರಾ ಬೇಂದ್ರೆಯವರು ಹೆಂಡತಿಯವರು ಶಾಲೆಗೆ ಹೋಗಿಲ್ಲ, ಅಕ್ಷರ ಜ್ಞಾನ ಇಲ್ಲ.
ಶಾಲೆಗೆ ಹೋಗಿಲ್ಲ, ಅವ್ರ ಅಕ್ಷರ ಜ್ಞಾನವೂ ಇಲ್ಲ.
ಹಾಂ ಹಾಂ. ಇವರು ಸಾಹಿತ್ಯ ಕೃಷಿ ಮಾಡಬೇಕಾದ್ರೆ, ಅಂದರೆ ಸಾಹಿತ್ಯನ ರಚನೆ ಮಾಡಬೇಕಾದ್ರೆ ಅವ್ರಿಗೆ ಯಾವ ರೀತಿ ಹೆಲ್ಪ್ ಮಾಡ್ತಾಯಿದ್ರು ಅವರು?
ಅದು ಹೆಲ್ಪ್ ಅಂತಂದ್ರೆ ದ.ರಾ. ಬೇಂದ್ರೆ ಅವರು ಬರೀತಿದ್ರು.
ಹ್ಞೂ
ಅವ್ರು ಬರೆದಿದ್ದನ್ನು ಅವ್ರ ಮುಂದೆ ಹೆಂಡ್ತಿ ಮುಂದೆ ಅಂದ್ರೆ ಗೆಳತಿ ಅಂಥೇಳಿ ಆಕಿನ ಮುಂದೆ ಇಡ್ತಿದ್ರು.
ಹ್ಞೂ.
ಆಕಿ ಹಿಂಗೆ ನೋಡ್ಕೊಂಡು ಹಾಂ ಇದು ಸರಿ ಅದ ಅಂತ ಹೇಳಿಬಿಡ್ತಿದ್ರು.
ಹಾಂ ಹಾಂ.
ಆವಾಗ ಅದನ್ನು ಮುಂದೆ ಪ್ರೋಸೆಸ್ ಮಾಡ್ತಿದ್ರು.
ಹೌದಾ? ಹಾಂ ಹಾಂ. ನೋಡಿ, ಇವರು ಅಷ್ಟು ದೊಡ್ಡ ಸಾಹಿತ್ಯ ಆದರೂ ತಮ್ಮ ಮಡದಿ ಅಂದರೆ ಗೆಳತಿನ ಅಂತಲೇ ಕರೀತಾ ಇದ್ರು.
ಹ್ಞೂ ಹ್ಞೂ.
ಅವ್ರ ಜೊತೆಗೆ ಅವರಲ್ಲಿ ಆ ಸಾಹಿತ್ಯವನ್ನು ಓದಿ ಒಪ್ಪಿಗೆಯನ್ನು ತೆಗೆದುಕೊಂಡು ಮುಂದುವರಿತಾ ಇದ್ರು. ಅದಾದ ನಂತರ ಅವರಿಗೆ ಅಷ್ಟು 9 ಜನ ಮಕ್ಕಳ ಆಗ್ತಾರೆ. 6 ಜನ ತೀರ್ಕೊಂಡಿರ್ತಾರೆ. ಇದೇ ಮನೆಯಲ್ಲಿ ತೀರ್ಕೊಂಡಿದ್ದ.
ಕೆಲವು ಬೇರೆ ಬೇರೆ ಮನೆ ಕಡೆ ತೀರ್ಕೊಂಡಿದ್ದಾರೆ ಅವರು.
ನಮ್ಮ ಕನ್ನಡದಲ್ಲಿ ಹೆಚ್ಚು ನಾವು ದರಾ ಬೇಂದ್ರೆಯನ್ನು ನೆನಪಿಸ್ಕೊಂಡ್ರೆ ಒಂದು ಹಾಡನ್ನು ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ. ಅದ್ಯಾವುದಂದರೆ ನೀ ಹಂಗ ನೋಡಬೇಡ ನನ್ನ ಅಂದ್ಕೊಂಡು. ಅದು ಯಾವ ಸಂದರ್ಭದಲ್ಲಿ ಅದನ್ನು ಬರೆದದ್ದು ದರಾ ಬೇಂದ್ರೆಯವರು?
ಅವ್ರದ್ದು 2 ಗಂಡು ಮಕ್ಕಳು ಮೊದಲೇ ತೀರ್ಕೊಂಡಿದ್ರು.
ಹಾಂ.
ಆಮೇಲೆ ಇದು 3ನೇ ಹೆಣ್ಣು ಹುಟ್ಟಿತ್ತು.
ಹ್ಞೂ.
ಅದು ಹುಟ್ಟಿದಾಗ ಅವ್ರ ಮಾವ
ಎಲ್ಲಿದ್ದರು ಅವರು ಬೇಂದ್ರೆಯವರು ಆ ಸಮಯದಲ್ಲಿ?
ಬೇಂದ್ರೆ ಅವರು MA ಮಾಡಲಿಕ್ಕೆ ಪುಣಾಕ್ಕೆ ಹೋಗಿದ್ರು.
ಪೂನಾಕ್ಕೆ ಹೋಗಿದ್ರು.
ಇದನ್ನು ಅವ್ರ ತವ್ರ ಮನೆಯೊಳಗೆ ಹುಟ್ಟಿದ್ರು ರಾಣೆಬೆನ್ನೂರ್ದಾಗ.
ಹ್ಞೂ
ಅದಕ್ಕೆ ಅವ್ರ ಮಾವ ಪತ್ರ ಬರೋದು, ನಿಮ್ಮ ಮಗಳನ್ನ ನೋಡ್ಕೊಂಡು ಹೋಗ್ಲಿಕ್ಕೆ ಬರ್ರಿ, ಯಾಕಂದ್ರೆ ನಿಮ್ಮ MA ಮುಗಿಸ್ಕೊಂಡು ಬರೋದಂದ್ರೆ 2 ವರ್ಷ ಆಗ್ತದೆ, ಅದಕ್ಕೆ ಮೊದಲೇ ಬಂದು ನೋಡ್ಕೊಂಡು ಹೋಗ್ರಿ ಅಂಥೇಳಿ ಅವರು ಪುಣಾದಿಂದ ರಾಣೆಬೆನ್ನೂರು ಹೋಗ್ಲಿಕ್ಕೆ ಅಂಥೇಳಿ ಹೊರಟಿರ್ತಾರೆ.
ಹ್ಞೂ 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 ಹ್ಞೂ
ಆ ಟೈಮಲ್ಲಿ ಧಾರವಾಡಕ್ಕೆ ಬಂದಮೇಲೆ ಅವರಿಗೆ ಅವು ಎರಡು ಮಕ್ಕಳು ತೀರ್ಕೊಂಡಿದ್ದು ನೆನಪಾಗಿ, ಈಗ ನಂದು ಈ ಮಗುನೂ ತೀರ್ಕೊಂಡಿದ್ದಿತ್ತಂತಂದ್ರೆ ನನ್ನ ಹೆಂಡತಿ ಸಮಾಧಾನ ನಾ ಹೆಂಗೆ ಮಾಡಬೇಕು ಅಂತ ಕಲ್ಪನೆ ಬಂದು ಕವಿತೆ ಬರೆದು ಬಿಟ್ಟರು.
ಹ್ಞೂ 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 ಹ್ಞೂ
ಆ್ಯಕ್ಚುಲ್ ಅಲ್ಲಿ ಜಗಕ್ಕೆ ಹೋಗಿ ನೋಡಿದ್ರ ಅಂತಂದ್ರೆ ಅದು ತೀರ್ಕೊಂಡು ಅದನ್ನು ಹೆಣ ಇಟ್ಕೊಂಡನ್ನು ಕೂತಿದ್ರು ಅವರು.
ಹ್ಞೂ ಹಾಂ ಹಾಂ ಹಾಂ
ಹಂಗೆ ಆ ಇದರೊಳಗಿಂದನೂ ನಮ್ಗೆ ಆಧ್ಯಾತ್ಮಿಕ ಇದನ್ನು ಇತ್ತು ಅಂಥೇಳಿ ಗೊತ್ತಾಗ್ತದೆ.
ಹಾಂ ಹಾಂ. ಅಂದರೆ ಆಲ್ರೆಡಿ ರೆಡಿ ಆಗಿದ್ರು ಅವರು ಅದನ್ನು ಫೇಸ್ ಮಾಡಲಿಕ್ಕೆ. ಯಾಕಂದರೆ ಎರಡು ಜನ ತೀರ್ಕೊಂಡಿದ್ರು ಮಕ್ಕಳು.
ಫೇಸ್ ಮಾಡ್ಲಿಕ್ಕೆ ಹೌದು.
ನಿಮ್ಮ ಜೊತೆ ಒಡನಾಟ, ನೀವು ಎಷ್ಟು ವಯಸ್ಸಿದ್ರಿ ಆವಾಗ? ಅಂದರೆ ತಿಳುವಳಿಕೆ ಬಂದಿತ್ತು ಆವಾಗ ಬೇಂದ್ರೆ ಅವರು ಜೀವಂತ ಇದ್ದಾಗ?
ಹಾಂ, ಅವರು ತೀರ್ಕೊಂಡಾಗ ನಾ 18 ವರ್ಷದವಳು.
ಹಾಂ ಹಾಂ. ನಿಮ್ಮ ಜೊತೆ ಹೇಗಿತ್ತು ಅವ್ರ ಒಡನಾಟ?
ಎಲ್ಲಾರ್ದು ಅಜ್ಜ ಅಜ್ಜಿ ಹೆಂಗಿರ್ತಾರ ಅದೇ ರೀತಿ ಅವ್ರ ಅಜ್ಜ ಅಂಥೇಳಿ ನಮ್ಗೆ
ಹ್ಞೂ. ಅಲ್ಲ, ಎಲ್ಲ ಅಜ್ಜ ಅಜ್ಜಿ ಇದ್ದಂಗಿಲ್ಲ ಅವರು, ಅಜ್ಜ ಇದ್ದಂಗಿಲ್ಲ ಇವರು, ವಿಶೇಷ ಅಜ್ಜ.
ಎಲ್ಲ. ಇಲ್ಲ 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 ಇಲ್ಲ, ಇವ್ರ ಅಜ್ಜ ಇದ್ದಂಗನೇ, ಮೊಮ್ಮಕ್ಕಳ ಜೊತೆನೇ ಅಜ್ಜ ಇದ್ದಂಗನೇ ಇರ್ತಿದ್ರು ಅವರು.
ಅಲ್ಲ, ಮೊಮ್ಮಕ್ಕಳ ಜೊತೆಗೆ ಎಲ್ಲ ಅಜ್ಜ ಇದ್ದಂಗೆ ಇರ್ತಿದ್ರು. ಹಾಂ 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 ಹಾಂ. ಅಂದರೆ
ಅಜ್ಜಂದರು ಹೆಂಗೆ ಕಥೆ ಹೇಳ್ತಾರೆ, ಆಟ ಆಡ್ತೀರ ಮೊಮ್ಮಕ್ಕಳ ಜೊತೆಗೆ, ಅದೇ ರೀತಿ ಅವ್ರು ನಮ್ಮ ಜೊತೆನೂ ಆಟ ಆಡೋದು, ಕತೆ ಹೇಳೋದು.
ಹ್ಞೂ ಹ್ಞೂ ಹ್ಞೂ. ಅಲ್ಲ, ಈಗ ಎಲ್ಲ ಅಜ್ಜ ಅಜ್ಜಿದ್ರು ಏನು ಮಾಡ್ತಾರಂದರೆ ಬೇರೆಯವ್ರದ್ದು ಬರೆದಂಥ ಕತೆಗಳನ್ನು ಮಕ್ಕಳಿಗೆ ಹೇಳ್ತಾರೆ. ಇವರು ಸ್ವತಃ ಸಾಹಿತ್ಯ ಆಗಿರೋದ್ರಿಂದ
ಇವರು ಸ್ವತಃ ಸಾಹಿತಿಯರು, ಅವರೇ ಕಥೆ ಕಟ್ಟಿಸಿ ಹೇಳ್ತಿದ್ರು.
ಯಾವ ರೀತಿ ಕತೆಗಳನ್ನು ಹೇಳ್ತಿದ್ರು ನೆನಪಿದೆಯಾ?
ಅವೆಲ್ಲ ಏನೂ ನೆನಪಿಲ್ಲ.
ನೆನಪಿಲ್ಲ. Okay okay. ಎಲ್ಲಿ ಕತೆ ಹೇಳ್ತಿದ್ರು? ಇಲ್ಲಿ ಮನೆಯೊಳಗೆ ಅಥವಾ ಹೊರಗಡೆ?
ಮನೆ ಒಳಗೆ, ಮನೆ ಒಳಗೆ.
ಹಾಂ ಹಾಂ ಹಾಂ. ಇಲ್ಲೇ ಇರ್ತಿದ್ರು ಜಾಸ್ತಿ ಸಮಯ.
ಹೌದು.
ಹಾಂ ಹಾಂ. ನಿಮ್ಗೆ ಮತ್ತೇನು ಸಿಹಿ ತಿಂಡಿಗಳನ್ನು ಮಾರ್ಕೆಟಿಗೆ ಹೋದಾಗ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಏನಾದರೂ ತಂದು ಕೊಡ್ತಿದ್ರಾ ಏನಾದರೂ?
ಅವ್ರ ಕಡೆ ಯಾವಾಗಲೂ ಚಾಕ್ಲೇಟ್ ಡಬ್ಬಿ ಇರೋದು, ಅದರೊಳಗಿಂದ ತೆಗೆದು ಕೊಡೋದು.
ಹಾಂ ಹಾಂ ಹಾಂ
ಅವರು ಚಾಕ್ಲೇಟನ್ನು ಇಷ್ಟ, ನಾವು ಚಾಕ್ಲೇಟನ್ನು ಇಷ್ಟ.
ಹಾಂ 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 ಹಾಂ.
ಹಾಗಾಗಿ ಚಾಕ್ಲೇಟನ್ನು ತಿನ್ಕೋತಿದ್ವಿ ಅವ್ರ ಕಡೆಯಿಂದ ತೊಗೊಂಡು.
ನೀವು ಹಠ ಮಾಡಿದರೆ ಬೈತಿದ್ರಾ? ಇದು ಮಾಡ್ತಾ ಇದು ಕೀಟಲಿತನ ಮಾಡಿದರೆ, ಹಠ ಮಾಡಿದರೆ ಬೈತಿದ್ರಾ?
ಹಾಂ, ಅದು ನಿಜ ಅದ.
ಹಾಂ. ಹ್ಞೂ ಹ್ಞೂ.
ಇಲ್ಲಾಂತಂದ್ರೆ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಇದನ್ನಾಗ ದಾರಿ ಬರುವುದಿಲ್ಲ ಸರಿಯಾಗಿ.
ದಾರಿ ಬರುವುದಿಲ್ಲ, ಸರಿ ಸರಿ ದಾರಿ ಬರುವುದಿಲ್ಲ ಅಂತ.
ಹಂಗಾಗಿ ಅದು ಇರೋದನ್ನೇ ಅದನ್ನು.
ಹಾಂ. ಇಲ್ಲಿ ಅವರು ಬೇಂದ್ರೆಯವ್ರ ಜೊತೆಯಲ್ಲಿ ಯಾರು ಇರ್ತಿದ್ರು ಈ ಮನೆಯಲ್ಲಿ?
ಬೇಂದ್ರೆ ಅವ್ರ ಜೊತೆಗೆ ಅವ್ರ ಮಗ ವಾಮನ್ ಬೇಂದ್ರೆ, ಆಮೇಲೆ ಅವ್ರ ಹೆಂಡತಿ ವಿಶಾಖ ಬೇಂದ್ರೆ ಅಂಥೇಳಿ ಅವ್ರು ಇರ್ತಿದ್ರು.
ಹ್ಞೂ ಹ್ಞೂ. ಅವರು ಮತ್ತು ಅವ್ರ ಮಕ್ಕಳು ಇರ್ತಿದ್ರು. ನೀವು
ಅವ್ರ ಮಕ್ಕಳು ಲೇಟಾಗಿ ಹುಟ್ಟಿದರು.
ಹಾಂ ಹಾಂ ಹಾಂ.
ಹಾಗಾಗಿ ಅವರು ದ.ರಾ. ಬೇಂದ್ರೆ ಅವ್ರು ತೀರ್ಕೊಂಡಾಗ ಅವ್ರ ಮಗಳು 2 ವರ್ಷದವಳು.
ಹ್ಞೂ ಹ್ಞೂ ಹ್ಞೂ. ನೀವು ಆವಾಗ ಎಲ್ಲಿ ಇರ್ತಿದ್ರಿ? ರಜೆಗಷ್ಟೇ ಬರ್ತಿದ್ರ ಇಲ್ಲಿ?
ನಾವು ಹೌದು, ನಾವು ಆವಾಗ ಪುಣಾದಲ್ಲಿ ಇರ್ತಿದ್ವಿ. ನಮ್ಮ ತಂದೆಯವರು ಅಲ್ಲೇ ಜಾಬ್ ಮಾಡ್ತಿದ್ರು.
ಹ್ಞೂ
ಹಾಗಾಗಿ ನಾವು ಪುಣಾಕ್ಕೆ ಇರ್ತಿದ್ವಿ.
ಹ್ಞೂ
ರಜಾ ಆದ ತಕ್ಷಣ ನನಗೆ ಧಾರವಾಡದ್ದು ಒಂದು ಸ್ವಲ್ಪ ಇದನ್ನೇ ಜಾಸ್ತಿ ಇತ್ತು ಪ್ರೀತಿ.
ಹ್ಞೂ. ನಂಟು ಜಾಸ್ತಿ. ಹಾಂ.
ಹಂಗಾಗಿ ನಾನು ಯಾವಾಗೂ ಶಾಲೆಗೆ ಸೂಟಿ ಬರ್ತದಂತ ಅಂದ ಕೂಡಲೇ ಅಲ್ಲಿಂದ ಬಿಟ್ಟು ಶಾಲೆ ನಾಳೆ ಶಾಲೆ ಅದನ್ನು ಇವತ್ತು ಹೋಗಿ ಮುಟ್ಟೋದಲ್ಲೇ.
ಹ್ಞೂ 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 ಹ್ಞೂ. ಅವಾಗ ಹೆಂಗೆ ಬರ್ತಿದ್ರು, ಟ್ರೈನ್ ಮೇಲೆ ಅಥವಾ ಬಸ್ ಮೇಲೆ?
ಹಾಂ, ಟ್ರೈನಿಗೆ.
ಹಾಂ ಹಾಂ ಹಾಂ.
ಅವಾಗ ಎರಡು ಟ್ರೈನ್ ಚೇಂಜ್ ಮಾಡಿ ಬರೋದಾಗ್ತಿತ್ತು.
ಅಜ್ಜವರು? ಹಾಂ, ಅಜ್ಜವರು ಪೂರ್ಣಕ್ಕೆ ಹೋಗ್ತಿದ್ರು ಹಂಗೆ.
ಹಾಂ, ಅವರು ಬರ್ತಿದ್ದರು.
ಹ್ಞೂ. ಇವರು ವೃತ್ತಿ ಮೊದಲಿಗೆ ಪೂಣಾದಲ್ಲೇ ಮಾಡಿದ್ದು, ದ ರಾ ಬೇಂದ್ರೆಯವರು.
ಇಲ್ಲ, ಇಲ್ಲ ಇಲ್ಲ, ಇಲ್ಲೇ ಧಾರವಾಡದಲ್ಲೇ ಅವ್ರು ಯಾವ ಸ್ಕೂಲು ಕಾಲೇಜ್ ಒಳಗೆ ಇದಕ್ಕೆ ಸ್ಕೂಲ್ ಒಳಗೆ ಕಲಿತ್ರ ಅದಕ್ಕೆ ವಿಕ್ಟೋರಿಯಾ ಸ್ಕೂಲ್ ಒಳಗನ ಅವರು ಮೊದಲಿಂದ ಶುರು ಮಾಡಿದರು.
ಹಾಂ ಹಾಂ ಶುರು ಮಾಡಿದ್ದು. ವಿಕ್ಟೋರಿಯಾ ಸ್ಕೂಲಲ್ಲಿ ವೃತ್ತಿಯನ್ನು ಪ್ರಾರಂಭ ಮಾಡಿದರು.
ಪ್ರಾರಂಭ ಮಾಡಿದರು.
ಶಿಕ್ಷಕ ವೃತ್ತಿಯನ್ನು ಮಾಡ್ತಾಯಿದ್ರು. ಅವಾಗ ಹೇಗೆ ಹೋಗ್ತಿದ್ರು? ಇಲ್ಲಿ ಮನೆಯಿಂದ ಹೋಗ್ತಿದ್ರು.
ಅವ್ರ ಮನೆಯಿಂದನ ಟಾಂಗಾ ಇದು ಬರ್ತಿತ್ತು.
ಹಾಂ
ಅವಾಗೆಲ್ಲ ಟಾಂಗಾನ ಹೆಚ್ಚಿಗೆ ಇತ್ತು.
ಹಾಂ
ಅವಾಗೇನು ಬಸ್ಸು ರಿಕ್ಷಾ ಯಾವುದೂ ಇದ್ದಿದ್ದಿಲ್ಲ.
ಹಾಂ
ಹಾಗಾಗಿ ಟಾಂಗಾದೊಳಗೆ ಹೋಗೋದು, ಟಾಂಗಾದೊಳಗನ ಬರೋದು.
ಟಾಂಗದ ಮೇಲೆ ಹೋಗ್ತಾಯಿದ್ರು. ಹಾಂ
ಮತ್ತು ಅವ್ರ ಹೈಟು ಕಡಿಮೆ ಇರೋದ್ರಿಂದ ಅವ್ರು ಈ ಡ್ರೆಸ್ಸು ಇದನ್ನು ಮಾಡಿದ್ರು.
ಹಾಂ
ಅಂದ್ರೆ ನಾವು ಮಕ್ಕಳು ಅವಾಗಿನ ಮಕ್ಳು ಶಾಲೆಗೆ ಬರೋ ಹುಡುಗರು ದೊಡ್ಡವ್ರು ಇರ್ತಿದ್ದರು.
ಹ್ಞೂ
ಮತ್ತು ಟೀಚರು ಮತ್ತು ಅವರು ಫರಕ್ ಕಾಣ್ಬೇಕಂತ ಹೇಳಿ ಅವ್ರು ಈ ಡ್ರೆಸ್ ಎಲ್ಲ ಅದನ್ನು ಎತ್ರನ್ ಚಪ್ಪಲಿ, ಕೋಲು ಇದನ್ನು ಅವ್ರದ್ದೇ ಇದು ಡ್ರೆಸ್ಸು.
ಹಾಂ ಈಗ ಅವ್ರದ್ದೇ ಡ್ರೆಸ್ ಇದು. ಹಾಂ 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 ಕೋಟ್ ಹಾಕ್ತಿದ್ರು.
ಹಾಂ, ಕೋಟ್ ಹಾಕಿ.
ಎಷ್ಟು ಭಾಳ ಡ್ರೆಸ್ ಇತ್ತಾ ಅಥವಾ ಹಂಗೆ ಬಟ್ಟೆಗಳು ಅವ್ರದ್ದು?
ಇಲ್ಲ ಇಲ್ಲ, 2-3 ಜೊತೆ ಅಷ್ಟೇ.
ಹಾಂ, ಅಷ್ಟೇಯಾ? ಹಾಂ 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 ಹಾಂ. ಈಗ ಅವ್ರದ್ದೇ ಡ್ರೆಸ್ ನೀವು ಇಟ್ಟಿದ್ರಿ ಇಲ್ಲಿ.
ಅವ್ರದ್ದೇ ಡ್ರೆಸ್ ನಾವು ಇಲ್ಲೇ ಇಟ್ಟಿರೋದು.
ಹಾಂ ಹಾಂ
ಅಲ್ಲ, ಅದ್ರ ಪಕ್ಕಕ್ಕಿರೋದು ಅವ್ರ PhD ಕೊಟ್ಟಾಗ ಡಾಕ್ಟ್ರೇಟದ್ದು ಡ್ರೆಸ್ಸು.
ಹಾಂ ಅದು ಹಾಂ ಹೋ ಹೋ ಹೋ. ನೋಡಿ, ಇಲ್ಲೇ ಕಾಣ್ತಾ ಇದ್ದೇವೆ ನಾವು ಅವ್ರು ಬಳಸಿದಂಥ ಡ್ರೆಸ್ಗಳನ್ನು ನೋಡ್ತಾ ಇದ್ದೇವೆ.
ಹ್ಞೂ,
ಅವರೇ ಬಳಸಿದಂಥ ಡ್ರೆಸ್ಗಳಿವು. 1958ರಲ್ಲಿ ಅವರಿಗೆ ಅರಳು ಮರಳು ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಸಿಗ್ತದೆ. ಅದಾದ ನಂತರ 1968ರಲ್ಲಿ ಅವರಿಗೆ ಪದ್ಮಶ್ರೀ ಪ್ರಶಸ್ತಿ ಬರ್ತದೆ. ನಂತರ ದೇಶದ ಅತ್ಯುನ್ನತ ಸಾಹಿತ್ಯ ಪ್ರಶಸ್ತಿ ಜ್ಞಾನಪೀಠ ಪ್ರಶಸ್ತಿ ಸಿಗ್ತದೆ 1973ರಲ್ಲಿ
73ರಲ್ಲಿ ಅನೌನ್ಸ್ ಮಾಡಿರ್ತಾರೆ, 74ರಲ್ಲಿ ಕೊಟ್ಟಿರ್ತಾರೆ.
ಕೊಡ್ತಾರೆ. ಸೊ ಅವಾಗ ಎಲ್ಲಿದ್ರಿ ನೀವು?
ಆವಾಗೂ ನಾವು ಪುಣಾದಾಗ ಇದ್ವಿ.
ಹಾಂ, ನಿಮ್ಗೆ ಹೇಗೆ ಗೊತ್ತಾಯ್ತು ಅದು ಪ್ರಶಸ್ತಿ ಗೊತ್ತಾಯ್ತು?
ಬಟ್ ಅದೇ ಅಜ್ಜವ್ರು ಇದನ್ನು ತಿಳಿಸಿದ್ರು, ಹಿಂಗೆ ಜ್ಞಾನಪೀಠ ಪ್ರಶಸ್ತಿ ಬಂದದ, ಅದನ್ನು ತಗೊಳ್ಳಿಕ್ಕೆ ದಿಲ್ಲಿಗೆ ಹೋಗ್ಬೇಕು ನಾವು ಎಲ್ಲರೂ ಅಂಥೇಳಿ.
ಫೋನ್. ಹಾಂ, ಏನು ಮಾಡಿದರು? ಫೋನ್ ಮಾಡಿದ್ರಾ ಅಥವಾ ಅವಾಗ ಏನಿತ್ತು ಲೆಟ್ರು?
ಇಲ್ಲ, ಆವಾಗ ಲೆಟರ್ ಬರೆಯೋದಿತ್ತು, ಆಮೇಲೆ ಇಲ್ಲ ಟೆಲಿಗ್ರಾಮ್ ಕೊಡೋದು.
ಹ್ಞೂ ಹ್ಞೂ ಹ್ಞೂ.
ಅದರ ಮೇಲಿಂದ ನಮಗೆ ಗೊತ್ತಾಗಿತ್ತು.
ನೀವು ಅಲ್ಲಿಂದ ಇಲ್ಲಿ ಬಂದ್ರ ಅವಾಗ?
ಇಲ್ಲ ಇಲ್ಲ, ನಾವು ಅಲ್ಲೇ ನಾವು ಅಲ್ಲಿಂದ ಪುಣಾದಿಂದ ದಿಲ್ಲಿಗೆ ಹೋದ್ವಿ.
ಹ್ಞೂ
ಇವ್ರು ಇಲ್ಲಿಂದ ಬಾಂಬೆಗೆ ಬಂದು ಬಾಂಬೆದಿಂದ ಡೆಲ್ಲಿಗೆ ಹೋದರು.
ಹ್ಞೂ ಹ್ಞೂ. ಅವ್ರ ಜೊತೆಗೆ ಹೋದ್ರಿ ನೀವು? ಅಲ್ಲ, ನೀವು ಅಲ್ಲಿಂದ ನೇರವಾಗಿ ಹೋದ್ರಿ?
ನಾವು ನೇರವಾಗಿ ಹೋದ್ವಿ, ಅವರು ನೇರವಾಗಿ ಅಲ್ಲೇ ಬಂದರು.
ನೇರವಾಗಿ. ಹಾಂ,
ನಾವು ಅಲ್ಲೇ ರೈಲ್ವೆ ಸ್ಟೇಷನಿಗೆ ಮೀಟ್ ಆಗಿದ್ವಿ.
ಅಲ್ಲಿ ಎಲ್ಲಿ ಉಳ್ಕೊಂಡಿದ್ರಿ ಮೇಡಮ್?
ಅಲ್ಲೇ ಅವರು ಜೈನರು ಅಂತ ಹೇಳಿದ್ರು, ಅವರ ಸ್ವತಃ ತಮ್ಮ ಮನೆಯೊಳಗೆ ನಮ್ಮ ವ್ಯವಸ್ಥೆ ಮಾಡಿದರು ಬೇಂದ್ರೆ ಅವ್ರದ್ದು ಜೊತೆಗೆ.
ಹ್ಞೂ. ಬೇಂದ್ರೆ ಅವ್ರ ಜೊತೆಗಿದ್ರಿ ನೀವು. ಹಾಂ, ಪ್ರಶಸ್ತಿ ತೊಗೊಳ್ಬೇಕಾದ್ರೆ ನೀವು ಹೋಗಿದ್ರಾ ಅವ್ರ ಜೊತೆ?
ಹಾಂ, ಪ್ರಶಸ್ತಿ ತಗೋಬೇಕಿದ್ರೂ ಹೋಗಿದ್ವಿ.
ಹ್ಞೂ ಹ್ಞೂ. ಅದಾದ ನಂತರ ಒಂದು ಘಟನೆ ನಡೀತು ನಿಮ್ಗೆ ಇದೇ ಮನೆಯಲ್ಲಿ, ಒಂದು ವಿಶೇಷ ಘಟನೆ ಅಂತ ಹೇಳ್ಬೋದು ಅದನ್ನು. ಆ ಜ್ಞಾನಪೀಠ ಪ್ರಶಸ್ತಿ ತೊಗೊಳಕ್ಕೆ ಹೋಗ್ಬೇಕಾದ್ರೆ ಈ ಮನೆ ಕಳ್ತನ ಆಗಿತ್ತಂತೆ, ಅದು ನಾನು ಕೇಳ್ಪಟ್ಟಿದ್ದೇನೆ, ಅದು ಸತ್ಯನಾ ಮೇಡಮ್? ಹ್ಞೂ ಹ್ಞೂ
ಹೌದು, ಸತ್ಯ. ಯಾಕಂದ್ರೆ ಅದನ್ನು ಅವರಿಗೆ ಜ್ಞಾನಪೀಠ ಪ್ರಶಸ್ತಿ ಸಿಕ್ಕ್ಯದ, 50 ಲಕ್ಷ 50,000 ರೂಪಾಯಿ ಸಿಕ್ಕ್ಯದ ಅಂದ ಕೂಡಲೇ ಇದನ್ನು ಅವ್ರು ಇದನ್ನು ಮಾಡಿದ್ದು ಜನರಿಗೆ ಪ್ರಚಾರ ಆಯ್ತು.
ಹ್ಞೂ ಜನರಲ್ಲಿ ಪ್ರಚಾರ ಆಯ್ತು ಅವಾಗ. ಆವಾಗಿನ 50,000 ಅಂದರೆ ಈಗಿನ 50 ಲಕ್ಷ ಇದ್ದಂಗೆ. ಹಾಂ ಹಾಂ ಹಾಂ.
ಹಂಗಾಗಿ ಅವರು ಮನೆಯೊಳಗೆಲ್ಲ ಏನು ಸಿಗ್ತದನ್ನ ಅಂಥೇಳಿ ನೋಡ್ಕೊಳ್ಳಿಕ್ಕಂತ ಬಂದರು.
ಹ್ಞೂ. ಹಾಂ.
ಅದು ಏನೂ ಸಿಗಲಿಲ್ಲ. ಖರೆ ಎಲ್ಲ ಮನೆಯೆಲ್ಲ ಬೀಗ ಮುರಿದಿಟ್ಟು ಎಲ್ಲ ಮಾಡಿ ಆಮೇಲೆ ಅವರು ಅದನ್ನು ಎಲ್ಲ ತುಂಬಿಟ್ಕೊಂಡಿದ್ರು.
ಹ್ಞೂ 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 ಹ್ಞೂ.
ಬಟ್ ಅದೇ ಟೈಮಲ್ಲಿ ಸುರೇಶ್ ಕುಲಕರ್ಣಿ ಅಂಥೇಳಿ ಒಬ್ಬರು ಇಲ್ಲೇ ಮಲ್ಕೊಳ್ಳಿಕ್ಕೆ ಬಿಟ್ಟಿದ್ರು ಆಪ್ತರವರು, ಅವ್ರನ್ನ ಬಿಟ್ಟಿದ್ರು.
ಆಪ್ತರವರು. ಹಾಂ. ಹ್ಞೂ
ಅವರು ಏನೋ ಕನಸು ಬಂದು ಎಚ್ಚರ ಆಯ್ತು.
ಹ್ಞೂ ಹ್ಞೂ.
ಅದೇ ಟೈಮಲ್ಲಿ ಅವರು ಯಾರು ಎದ್ರು ಅಂಥೇಳಿ ಅದು ಎಲ್ಲ ಹಾಗೆ ಬಿಟ್ಟು ಹೋಗಿಬಿಟ್ರು ಅವರು.
ಆ ದಿವಸ ಇಲ್ಲಿ ಕಳ್ತನ ಆಗಿತ್ತು ರಾತ್ರಿ.
ಕಳ್ತನ ಆಗಿತ್ತು ರಾತ್ರಿ.
ಹಾಂ ಹಾಂ ಹಾಂ. ಅಂದರೆ 50 ಲಕ್ಷ.
ಬಟ್ ಅವ್ರು ಅಷ್ಟು ವಿಚಾರ ಮಾಡಿಲ್ಲ, ಇನ್ನೂ ಅವ್ರು ಮುಟ್ಟಿಲ್ಲ, ಮನೆ ಒಳಗೆ ಏನು ಸಿಗ್ತದ ಅನ್ನೋದು ವಿಚಾರ ಮಾಡಲಿಲ್ಲ ಅವರು.
ಅಂದರೆ ಆ ಪ್ರಶಸ್ತಿ ಹಣ ಮನೆಗೆ ಬಂದು ಮುಟ್ಟಲಿಲ್ಲ.
ಅದಕ್ಕಿಂತ ಮೊದಲೇ ಚಾಲು ಆಯಿತು.
ಅದಾಗಲೇ ಅದಕ್ಕಿಂತ ಮೊದಲೇ ಕಳ್ಳತನ ಆಗಿತ್ತು. ಆಮೇಲೆ ನಂತರ ಕಂಪ್ಲೇಂಟ್ ಗಿಂಪ್ಲೇಂಟ್ ಕೊಟ್ಟಿದ್ರೆ?
ಕಂಪ್ಲೇಂಟ್ ಕೊಟ್ಟಿದ್ರು, ಬಟ್ ಅವ್ರು ಹೇಳೇ ಬಿಟ್ಟಿದ್ರು ಅದನ್ನೇನು ಕಂಪ್ಲೇಂಟ್ ಕೊಟ್ರು ಅದೇನು ಏನೂ ಸಿಗೋದಿಲ್ಲ ಅವು ಅಂತ ಹೇಳೇ ಬಿಟ್ಟಿದ್ರು.
ಹ್ಞೂ. ದರಾ ಬೇಂದ್ರೆ ಅವ್ರ ಪ್ರತಿಕ್ರಿಯೆ ಆಗಿತ್ತು ಅವಾಗ?
ದ ರಾ ಬೇಂದ್ರೆ ಅವರು ಸುರೇಶ್ ಕುಲಕರ್ಣಿ ಅವರು ಹೆದರ್ಕೊಂಡು ಹೆದರ್ಕೊಂಡು ಹೇಳ್ತಾ ಇದ್ರು, ನೀ ಏನು ಹೆದರ್ಕೊಳ್ಳೋದು ಬೇಡಪ್ಪ, ನಿನಗೇನಾಗಿಲ್ಲಲ್ಲ ಅಷ್ಟೇ ಸಾಕು ಅಂಥೇಳಿ ಅವರು ಅವರಿಗೆ ಸಮಾಧಾನ ಮಾಡಿದರು ಹೊರತು,
ಏನಂತ? ಹಾಂ ಹಾಂ ಹಾಂ. ಕುಲಕರ್ಣಿ ಅವರಿಗೆ ಸಮಾಧಾನ ಮಾಡಿದರು. ಹಾಂ.
ಅವರು ಏನಾಗೋದು ಆಗ್ತಿರ್ತದ ಅಂಥೇಳಿ ಈಗ ಸ್ಪೋರ್ಟಿವ್ಲಿ ತೊಗೊಂಡಿದ್ರು.
ಹ್ಞೂ. ದರಾ ಬೇಂದ್ರೆಯವರು ಸರಸ್ವತಿಯ ಪುತ್ರರು. ಆದರೆ ಲಕ್ಷ್ಮಿ ಅವರಿಗೆ ಸ್ವಲ್ಪ ತೊಂದರೆ ಕೊಟ್ಟಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ಅಷ್ಟು ಅವ್ರ ಜೀವನ ನೋಡಿದ್ರೆ ಪೂರ್ತಿ ಸ್ಟ್ರಗಲ್ಲೇ ಇದೆ.
ಹೌದು
ಮಕ್ಕಳನ್ನು ಕಳ್ಕೊಂಡಿರ್ತಾರೆ. ಅದಾದ ನಂತರ ಕೆಲವೊಂದು ಸಂದರ್ಭದಲ್ಲಿ ನೌಕರಿನೂ ಸಹ ಕಳ್ಕೊಂಡಿರ್ತಾರೆ.
ಹೌದು, ಅವರಿಗೆ ಅದನ್ನು ನರಬಲಿ ಅಂತ ಕವಿತೆ ಬರೆದಿದ್ದಕ್ಕೆ ಅದನ್ನು ಸರ್ಕಾರದ ವಿರುದ್ಧ ಅಂಥೇಳಿ ಬರೆದಿದ್ದಂತ ಸರ್ಕಾರದವ್ರು ತಿಳ್ಕೊಂಡು, ಯಾಕಂದ್ರೆ ಅವಾಗ ಬ್ರಿಟಿಷ್ ಸರ್ಕಾರ ಇತ್ತು,
ಹಾಂ. ಅದು ಯಾವ ಅದು ಹಾಂ, ಆ ನರಬಲಿ ಒಂದು ಕವನ ಬರೆದಕ್ಕಾಗಿ ಬ್ರಿಟಿಷ್ ಸರ್ಕಾರ ಆ ನರಬಲಿ ಕವನ ಏನಿದೆ ತಮ್ಮ ಸರ್ಕಾರದ ವಿರುದ್ಧ ಬರೆದದ್ದು ಅಂದ್ಕೊಂಡು ತಿಳಿದು ಅವರಿಗೆ ಜೈಲು ವಾಸವನ್ನು ನೀಡ್ತದೆ.
ಅವರಿಗೆ ಜೈಲು ಮಾಡಿದರು ಬ್ರಿಟಿಷ್.
ಎಲ್ಲಿ ಜೈಲು?
ಹಿಂಡಲ್ಗಾ ಜೈಲ್ ಬೆಳಗಾವ್ದೊಳಗೆ ಆ ಜೈಲ್ ಒಳಗೆ ಇಟ್ಟಿರ್ತಾರೆ.
ಹಾಂ ಹಾಂ. ಎಷ್ಟು ತಿಂಗಳು ಮೇಡಮ್?
ಅಲ್ಲಿ ಸುಮಾರು ಒಂದು 6 ತಿಂಗಳಂದರೂ ಇರ್ಬೋದು.
ಹಾಂ ಹಾಂ ಹಾಂ.
ಅದು ಸರಿಯಾಗಿ ನನಗೂ ಗೊತ್ತಿಲ್ಲ ಅದನ್ನು.
3 ತಿಂಗಳಂತ ನಾನು ಕೇಳ್ಬಿಟ್ಟಿದ್ದೇನೆ. ಹಾಂ ಹಾಂ. ಅದಾದ ನಂತರ ಅಲ್ಲಿ ಜೈಲಲ್ಲಿ ಏನು ಮಾಡ್ತಾಯಿದ್ರು ಅಂತ ಗೊತ್ತು?
ಜೈಲಿನಲ್ಲಿ ಅವರೆಲ್ಲ ಯಾರು ಇದನ್ನು ಇರ್ತಾರ ಕೈದಿಗಳು, ಅವರಿಗೆ ಇವರು ಇದನ್ನು ಟ್ರೈನಿಂಗ್ ಕೊಡಲಿಕ್ಕೆ ಕಲಿಸ್ಲಿಕ್ಕೆ ಶುರು ಮಾಡಿದರು,
ಕೈದಿಗಳು. ಹಾಂ. ಹ್ಞೂ. ಓ, ಹಿಂಡಲ್ಗಾ ಜೈಲಲ್ಲಿದ್ದಾಗ ದರಾ ಬೇಂದ್ರೆ ಅವರು ಅಲ್ಲಿ ಜೈಲಲ್ಲಿರುವ ಕೈದಿಗಳಿಗೆ ಪಾಠವನ್ನು ಮಾಡ್ತಾಯಿದ್ರು.
ಪಾಠವನ್ನು ಮಾಡ್ತಿದ್ರು.
ಹಾಂ ಹಾಂ ಹಾಂ.
ಆ ಪಾಠವನ್ನು ಮಾಡಿದ್ದು ನೋಡಿಕೊಂಡು ಇವರು ಅವರಿಗೆ ಬಿಟ್ಟು ಇದನ್ನು ಮಾಡಿದ್ದು, ಜೈಲಿನಿಂದ ಹೊರಗೆ ಬಿಟ್ಟು ಮುಗದ್ನಲ್ಲಿ ಬಂದಿವ ಇದನ್ನು ಗೃಹಬಂದಿ ಅಂಥೇಳಿ,
ಹ್ಞೂ. ಜೈಲವರು. ಹಾಂ. ಇಲ್ಲಿ ಮುಗದ, ಹಾಂ, ಧಾರವಾಡ ಜಿಲ್ಲೆಯ ಒಂದು ಮುಗದ ಒಂದು ಹಳ್ಳಿಯಲ್ಲಿ ಒಂದು ಗೃಹ ಬಂಧನದಲ್ಲಿ ಇಡ್ತಾರೆ.
ಗೃಹಬಂಧನ ಅಂಥೇಳಿ ಇಟ್ಟಿದ್ದರು.
ಹಾಂ, ನಜರ್ ಬಂಧನದಲ್ಲಿ ಇಡ್ತಾರೆ. ಹಾಂ ಹಾಂ.
ಅಲ್ಲಿ ಎಷ್ಟು ದಿವಸ ಇದ್ರು ಮೇಡಮ್?
ಅಲ್ಲೂ ಅಷ್ಟೇ, ಭಾಳ ದಿನ ಏನಿಲ್ಲ, ಸ್ವಲ್ಪ ದಿನ ಇದ್ದರು.
ಹ್ಞೂ ಹ್ಞೂ ಹ್ಞೂ.
ಬಟ್ ಅದಾಗಿದ್ದಕ್ಕೆ ಅವರಿಗೆ ಯಾರಿಗೂ ನೌಕರಿಗೆ ಕೊಡಬಾರ್ದು ಅಂಥೇಳಿ
ಅದಾದ ನಂತರ ನೌಕರಿ ಇಲ್ಲ ಅವರಿಗೆ.
ಅದಕ್ಕೋಸ್ಕರ ಅವರಿಗೆ ಆವಾಗ ನೌಕರಿ ಇರಲಿಲ್ಲ.
ಹಾಂ ಹಾಂ. ಅವು ಮದುವೆ ಆಗಿತ್ತು ಅವಾಗ?
ಹಾಂ, ಮದುವೆಯಾಗಿ ಹುಡುಗ ಮಕ್ಕಳು ಹುಟ್ಟಿದ್ರು, ಎಲ್ಲ ಇದ್ವು.
ಹಾಂ ಹಾಂ. ಅವಾಗ ನೌಕರಿಗಾಗಿ ಹೇಗೆ ಕಷ್ಟಪಟ್ಟಿದ್ರು?
ಅದು ಕಷ್ಟ ಅಂತಂದ್ರೆ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅಂಥೇಳಿ ಇವರು ಕವಿಗಳು ಅವರು ಇವರಿಗೆ ಭಾಳ ಬೇಕಾದವರು.
ಕವಿ, ಹೌದು. ಹಾಂ, ಶ್ರೇಷ್ಠ ಕವಿಗಳು. ಹ್ಞೂ.
ಅದಕ್ಕೆ ಅವ್ರು ಇವರಿಗೆ ಭಾಳಷ್ಟು ಹೆಲ್ಪ್ ಮಾಡಿದರು.
ಆ ಸಮಯದಲ್ಲಿ
ಪ್ರತಿ ತಿಂಗಳ ಅವರಿಗೆ ಇದನ್ನು ಕಳಿಸಿ, ಸಹಾಯಧನವನ್ನು ಕಳಿಸಿ, ಆಮೇಲೆ ತಾವು ದೊಡ್ಡ ಪೋಸ್ಟ್ ಒಳಗಿದ್ರು.
ಸಹಾಯಧನವನ್ನು ಕೊಡ್ತಿದ್ರು. ಹಾಂ. ಹ್ಞೂ
ಹಾಗಾಗಿ ಅವ್ರು ಎಲ್ಲೆಲ್ಲೇ ಹೋಗ್ತಾರೆ ಅಲ್ಲೇ ಇವರಿಗೂ ಕರ್ಕೊಂಡೋಗಿ ಅವ್ರ ಭಾಷಣ ಆದ ಕೂಡಲೇ ಇವ್ರದ್ದು ಕವಿತಾ ಇದನ್ನು ಮಾಡಿಕೊಂಡು ಇವ್ರದ್ದು ಭಾಷಣ ಮಾಡಿ ಇವರಿಗೆ ಪ್ರಸಿದ್ಧಿ ಪಡೋ ಹಂಗೆ ಮಾಡಿದ್ರು ಅವರು.
ಹ್ಞೂ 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 ಹ್ಞೂ. ಅಂದ್ರೆ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್, ಮಾಸ್ತಿ ಕನ್ನಡದ ಆಸ್ತಿ ಅಂತಾರೆ ನೋಡ್ರಿ.
ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್. ಅದಕ್ಕೆ ಅವು ಇಬ್ರದ್ದು ಫೋಟೋ ನಮ್ಮ ಮನೆಯೊಳಗೆ ಭಾಳ ಸುಮಾರಷ್ಟು ದಿವಸ ಇತ್ತು.
ಹಾಂ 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 ಹಾಂ. ನೋಡ್ರಿ, ಮಾಸ್ತಿಯವರು ಶ್ರೇಷ್ಠ ಸಾಹಿತಿ ಅಷ್ಟೇ ಅಲ್ಲ, ಶ್ರೇಷ್ಠ ಮಾನವತಾವಾದಿ ಅಂತಲೂ ಹೇಳ್ಬೋದು.
ಹಾಂ,
ಯಾಕಂದರೆ ಇಂಥ ಸಂದರ್ಭದಲ್ಲಿ ಒಬ್ಬ ಆರ್ಥಿಕ ಸಂಕಷ್ಟದಲ್ಲಿರುವ ಒಬ್ಬ ಕವಿಯನ್ನು ಅವರಿಗೆ ಆ ಸಹಾಯಧನ ಮಾಡಿ ಅವರು ಮತ್ತೆ ಮೇಲೆ ಏಳುವಂತೆ ಮಾಡಿದ ಒಂದು ಕೀರ್ತಿ ಅವ್ರಿಗೆ ಸಲ್ತದೆ.
ಇವ್ರು ನಮ್ಮ ತಮ್ಮ ಅಂಥೇಳಿ ತಿಳ್ಕೊಂಡು ಭಾವಿಸಿದ್ರು ಮಾಸ್ತಿಯವರು ಬೇಂದ್ರೆ ಅವರಿಗೆ, ಮಾಸ್ತಿಯವರು ಬೇಂದ್ರೆ ಅವ್ರಿಗಿಂತ ಹಿರಿಯರು
ಹಾಂ, ಅವ್ರು ತಮ್ಮ ಅಂತಲೇ ಭಾವಿಸಿದರು ಮಾಸ್ತಿಯವರನ್ನು. ಹಾಂ ಹಾಂ. ಬೇಂದ್ರೆ, ಹಾಂ ಹಾಂ, ಮಾಸ್ತಿಯವರು ಬೇಂದ್ರೆಯವರನ್ನು ತಮ್ಮ ಅಂತಲೇ ಭಾವಿಸಿದರು, ಕರಿತಾ ಇದ್ದರು.
ಭಾವಿಸಿದ್ರು.
ನಿಮ್ಮ ಕಾಲೇಜು ಶಿಕ್ಷಣ ಎಲ್ಲಿ ಕಲ್ತಿದ್ರು ಮೇಡಮ್?
ನಂದು ಕಾಲೇಜು ಶಿಕ್ಷಣ ಎಲ್ಲ ಪೂನಾದಲ್ಲಿ, ಮಹಾರಾಷ್ಟ್ರ ಒಳಗೆ.
ಪೂನಾದಲ್ಲಿ. ಹಾಂ. ಅಲ್ಲಿ ನಿಮಗೆ ನಿಮ್ಮ ಸಹಪಾಠಿಗಳಿಗೆ ನೀವು ಜ್ಞಾನಪೀಠ ಪ್ರಶಸ್ತಿ ವಿಜೇತ ದೊಡ್ಡ ಸಾಹಿತ್ಯ ಮೊಮ್ಮಗಳು ಅಂತ ಗೊತ್ತಿತ್ತಾ?
ಅಲ್ಲಿ ಯಾರಿಗೂ ಅಷ್ಟು ಪರಿಚಯ ಇದನ್ನೆಲ್ಲ
ಹಾಂ. ಇಲ್ಲಿ ಈ ಮನೆಯಲ್ಲಿ ಫಂಕ್ಷನ್ಗಳು, ಸಭೆ ಸಮಾರಂಭಗಳು ನಡೀತಿದ್ವು ಮೇಡಮ್?
ನಡೀತಿತ್ತು.
ಯಾವುದು ಅದು?
ಅವರು ತೀರ್ಕೊಂಡ ನಂತರ 1981ರ ನಂತರ ಸಭೆ ದ ರಾ ಬೇಂದ್ರೆ ಅವರಿದ್ದಾಗ ಮನೆಯಲ್ಲಿ ಯಾವುದು ಸಭಾ ಸಮಾರಂಭ ಇದ್ದಿದ್ದಿಲ್ಲ.
ಹಾಂ, ಅವರಿದ್ದಾಗ, ದ ರಾ ಬೇಂದ್ರೆ ಅವರಿದ್ದಾಗ. ಹಾಂ, ಅವರು
ಅವರಿಗೆ ಯಾರ್ಯಾರು ಕರಿತಿದ್ರು ಅಲ್ಲೇ ಹೋಗಿ ಅವರು ಸಭೆಯನ್ನು ಇದು ಮಾಡ್ತಿದ್ರು.
ಮಾಸ್ತಿ ವೆಂಕಟೇಶ್ ಅಯ್ಯಂಗಾರನ್ನ ಬಿಟ್ಟರೆ ಮತ್ತೆ ಯಾರ ಜೊತೆ ಒಡನಾಟ ಜಾಸ್ತಿ ಇತ್ತು ಅವ್ರದ್ದು ಕನ್ನಡ?
ಎಲ್ಲ ಸಾಹಿತಿಗಳ ಜೊತೆ ಒಡನಾಟ ಇತ್ತು.
ಹಾಂ, ಅವ್ರ ದಿನ.
ಗೋಕಾಕರು ಮತ್ತು ಇವರು ಮುಗುಳಿ, ಇವು ದೊಡ್ಡ ದೊಡ್ಡವರು ಎಲ್ಲರದ್ದು ಜೊತೆ ಅವ್ರದ್ದು ಇದನ್ನಿತ್ತು.
ಹಾಂ. ಹ್ಞೂ ಹ್ಞೂ ಹ್ಞೂ. ಕೆಲವರು ಅವರ ಸಾಹಿತ್ಯವನ್ನು ಟೀಕಿಸ್ತಾ ಇದ್ದರು, ಕೆಲವರಿಗೆ ಅರ್ಥನೇ ಆಗೋದಿಲ್ಲ ಬೇಂದ್ರೆ ಅವರು ಬರೆಯೋದು ಸಾಹಿತ್ಯ ಜನಸಾಮಾನ್ಯರಿಗೆ ಅರ್ಥ ಆಗೋದಿಲ್ಲ ಅಂತ ಹೇಳ್ತಾ ಇದ್ದರು. ಅದ್ರ ಬಗ್ಗೆ ನೀವು?
ಅವರು ಅದ ಬೇಂದ್ರೆ ಅವ್ರು ಅದೇ ಹೇಳ್ತಿದ್ರು, ನಿಮ್ಗೆ ತಿಳಿಯೋದಿಲ್ಲ ಅನ್ನೋದರೇ ತಿಳಿತದಲ್ಲ ಅಷ್ಟೇ ಸಾಕು ಅಂತ ಹೇಳಿ ಹೇಳ್ತಿದ್ರು ಅವರು.
ಹ್ಞೂ ಹ್ಞೂ, ಕರೆಕ್ಟಾಗಿ ಜವಾಬು ಕೊಡ್ತಾಯಿದ್ರು, ಅಲ್ಲೇ ವೇದಿಕೆಯಲ್ಲೇ ಕೊಡ್ತಾಯಿದ್ರು.
ಹೌದು,
ಅವರು ಪ್ರಾಣಿಗಳನ್ನು ಇಷ್ಟಪಡ್ತಿದ್ರ?
ಹೌದು, ಅವರು ಪ್ರಾಣಿ ಎಲ್ಲ ಎಲ್ಲಿ ಯಾವ ಪ್ರಾಣಿ ಇದ್ದರೂ ಅಡ್ಡಿಲ್ಲ.
ಯಾವ ಪ್ರಾಣಿ ಹೆಚ್ಚಿದು ಮೇಡಮ್? ಹ್ಞೂ ಹ್ಞೂ ಹಾಂ
ಬೆಕ್ಕು, ನಾಯಿ, ಇದು ಮಂಕಿ ಅವೆಲ್ಲ ಯಾವ ಪ್ರಾಣಿ ಇದ್ರೂ ಅವರಿಗೆ ಅದ್ರ ಬಗ್ಗೆ ಇದನ್ನಿಲ್ಲ.
ಹಾಂ, ಎಲ್ಲ.
ಒಂದು ನನಗೆ ನೆನಪಿದ್ದಿದ್ದ ಘಟನೆ ಅಂತಂದ್ರೆ, ನಮ್ಮ ಮನೆ ಒಳಗೆ ಯಾವುದೋ ಒಂದು ನಾಯಿ ಇತ್ತು, ಕಾಳು ಅಂತೇನೋ ಇದು ಹೆಸರಿತ್ತು ಅದನ್ನು, ಕಾಳು ಅಂಥೇಳಿ.
ಹ್ಞೂ ಹ್ಞೂ ಹೆಸರು ಕಾಳು ಅಂತ. ಹಾಂ.
ಬಟ್ ನಾವು ಅವಾಗ ಹುಟ್ಟಿದ್ವೋ ಇಲ್ಲೋ ನನ್ಗೆ ಗೊತ್ತಿಲ್ಲ, ಬಟ್ ಇವ್ರು ಹಿರಿಯವ್ರು ಕೇಳಿದ್ದು ಅದನ್ನು, ಹೇಳಿದ್ದನ್ನು.
ಹ್ಞೂ
ಅದು ಒಂದು ಇಣಿಚಿ ಮ್ಯಾಲಿಂದ ಕೆಳಗೆ ಬಿತ್ತು.
ಹ್ಞೂ ಹ್ಞೂ ಅಳಿಲು ಅಳಿಲು.
ಮ್ಯಾಲಿಂದ ಕೆಳಗೆ ಬಿದ್ದ ಕೂಡಲೇ ಇದು ಹಾಂ ಅಳಿಲು ಅವು ಬಿದ್ದ ಕೂಡಲೇ ಆ ನಾಯಿ ಅದನ್ನು ಹಿಡಿಲಿಕ್ಕೆ ಹೋತು.
ಹಾಂ. ಹ್ಞೂ
ಅದು ಹಿಡಿಲಿಕ್ಕೆ ಹೋದ ಕೂಡಲೇ ಬೇಂದ್ರೆ ಅವ್ರು ಅದನ್ನು ನೋಡಿಕೊಂಡು ಅದನ್ನು ಹಿಡಿಬಾರ್ದು ಅಂಥೇಳಿ ಒದರಿದ್ರು.
ಹ್ಞೂ ಹ್ಞೂ
ಒದರಿ ಆ ಅಳಿಲಂದು ಪ್ರಾಣ ಉಳಿಸ್ಕೋಬೇಕಂತ ಹೇಳಿ ಅವನ್ನ ಒಳಗೆ ಕಳಿಸಿ ಆ ಹಿಡ್ಕೊಂಡು ಅವು ಹೊರಗೆ ದೂರ ಎಲ್ಲರೇ ಬಿಟ್ಟು ಬರೋಣ ಅಂಥೇಳಿ, ಅಳಿಲು ಎಲ್ಲರೇ ದೂರ ಬಿಟ್ಟು ಬರೋಣ ಅಂಥೇಳಿ ಕರ್ಕೊಂಡು ಹೋದ್ರೆ ಅವ್ರು ಹಿಂದೆ ಹೊಳ್ಳಿ ನೋಡಿಲ್ಲ, ಇವು ಅವ್ರ ಜೊತೆನೂ ಹೊಂಟು ಬಿಟ್ಟಿದ್ದು.
ಹ್ಞೂ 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 ಅಳಿಲನ್ನು ಹಿಡ್ಕೊಂಡು <laughs> ಆಮೇಲೆ
ಆಮೇಲೆ ಅವರು ಅಲ್ಲೇ ಬಿಟ್ಟಿದ್ದ ಕೂಡಲೇ ಹಿಡ್ದೇ ಬಿಡ್ತು ಅದನ್ನು ಕೊನೆಗೆ ಅಂಥೇಳಿ ಹೇಳ್ತಿದ್ರು
ಹಾಂ ಹಾಂ. ಓಹೋ, ಅಷ್ಟು ಒಂದು ಪ್ರಾಣಿ ಬಗ್ಗೆ ಪ್ರೀತಿ ಇತ್ತು ಅವರಿಗೆ.
ಪ್ರಾಣಿ ಬಗ್ಗೆ. ಹಾಂ.
ಇನ್ನು ಯಾಕ ಬರಲಿಲ್ಲವ್ವ ಹುಬ್ಬಳ್ಳಿಯವ, ವಾರದಾಗ ಮೂರು ಸರ್ತಿ ಬಂದು ಹೋಗವ. ಇನ್ನು ಯಾಕ ಬರಲಿಲ್ಲವ್ವ ಹುಬ್ಬಳ್ಳಿಯವ, ವಾರದಾಗ ಮೂರು ಸರ್ತಿ ಬಂದ ಹೋಗವ. ಭಾರಿ ಜರದ ವಾರಿ ರುಮಾಲ ಸುತ್ತಿಕೊಂಡವ, ತುಂಬಾ ಮೀಸಿಟ್ಟಿಡ್ಕೊಂಡು.